ಎಲ್ರಿಗೂ ನಮಸ್ಕಾರ, Ganika kitchen vlogಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು Tumkur ನ ಬ್ರಿಡ್ಜ್ ಕೆಳಗಡೆ ನೋಡಿ ಎಲ್ಲ ವೆಹಿಕಲ್ಸ್ಗಳು ಅಲ್ಲೇ ವಿಡಿಯೋ ಓಡಾಡ್ತಾ ಇದೆ. ಎಷ್ಟು ಮುಕ್ಕಾಲು ಭಾಗ ಅಂದರೆ ಮುಕ್ಕಾಲು ಭಾಗ ಕೆಲಸ ಮುಗ್ದೋಗೈತೆ. ಅದಕ್ಕೆ ಎಲ್ಲ ವೆಹಿಕಲ್ಸ್ಗಳು ಕೂಡ ಅಲ್ಲೇ ಓಡಾಡ್ತಾನೆ ಇದೆ. ನೋಡಿ ಎಷ್ಟು ಕೆಲಸ ಆಗಿದೆ ಅಂತ, ತೊಂಬತ್ತು ಭಾಗನೇ ಕೂಡ ಆಗೋಗೈತೆ ಅಲ್ಲೇ. ಹೇಳಬೇಕು ಅಂದರೆ ಇನ್ನೊಂದು ಸ್ವಲ್ಪ ಕಂಬಿಗಳಿತ್ತು, ಆದರೆ ಇನ್ನೇನು ಕೆಲಸ ಮಾಡ್ತಾರೆ ಅಂತ ನಮಗೂ ಗೊತ್ತಿಲ್ಲ. ಸ್ವಲ್ಪ ಕಾಲು ಭಾಗ ಅಷ್ಟೇ ಇರೋದು ಕೆಲಸ. ನೀವು ಕೂಡ ನೋಡಿ ಎಷ್ಟಿನ್ನ ಇನ್ನೆಷ್ಟು ಕೆಲಸ ಇದೆ ಅಂತ ನೀವು ಕೂಡ ನೋಡಿ. ಈಗ ಒಂದು ಸಲ ನೋಡಿ, ಅರ್ಧ ಮುಕ್ಕಾಲು ಭಾಗನೇ ಮುಗ್ದೋಗೈತೆ, ನೈಂಟಿ ಪರ್ಸೆಂಟ್ ಕೆಲಸ ಮುಗ್ದೋಗೈತೆ ಅಲ್ಲೇ.
ಅಲ್ಲೇ ಬ್ರಿಡ್ಜ್ ಕೆಳಗಡೆ ನೋಡಿ, ಅಲ್ಲೇ ಓಪನ್ ಆಗೈತೆ, ಅಲ್ಲೇ ಗಾಡಿಗಳೆಲ್ಲ ಓಡಾಡ್ತಾ ಇದೆ.
ಅಲ್ಲೇ ವೆಹಿಕಲ್ಸ್ ಕೂಡ ಕೂಡ auto ಮತ್ತು ಗಾಡಿಗಳು, bike ಗಳು ಓಡಾಡ್ತಾನೆ ಇದ್ದಾವೆ ನೋಡಿ.
ನೋಡಿ ಇಷ್ಟು ಕೆಲಸ ನಡ್ತೈತೆ ಅಲ್ಲೇನೆ. ಅಂದರೆ ಅಲ್ಲೇ ಮುಕ್ಕಾಲು ಪರ್ಸೆಂಟ್ ಆಗಿದೆ, ಅಂದರೆ ಇನ್ನೂ ಸ್ವಲ್ಪ ಇದೆಯೋ ಹೆಂಗೋ ಗೊತ್ತಿಲ್ಲ. ಅಲ್ಲೇ ನೋಡಿ ಜನಗಳೆಲ್ಲ ಓಡಾಡ್ತಾ ಇದ್ದಾರೆ. ನೋಡೋಣ ಬನ್ನಿ, ಇನ್ನೂ ಮುಂದೆ ಮುಂದೆ ಎಷ್ಟು ಕೆಲಸ ಮಾಡ್ತೈತೆ, ಇನ್ನು ಯಾವ ರೀತಿ ಆಗೈತೆ ಅಂತ ತೋರಿಸ್ತೀನಿ ಬನ್ನಿ ಒಂದ್ಸಲ. ನಾನು ಬೆಳಗ್ಗೆ ಎಂಟು ಗಂಟೆ ಬಂದೆ ಈ ಕಡೆ. ಹಾಗೆ ತಡಿ ನೋಡೋಣ, ಎಲ್ಲ ಅಲ್ಲೇ ವೆಹಿಕಲ್ಗಳು ಓಡಾಡ್ತಾ ಇತ್ತಲ್ಲ, ಎಷ್ಟು ಕೆಲಸ ನಡೆದೈತೆ, ಅಲ್ಲೇ ಓಪನ್ ಆಗೈತಾ ಅಂತ ನೋಡೋಣ ಅಂತ ಬಂದೆ. ನೋಡಿ ತೋರಿಸ್ತೀನಿ ಈಗ ಏನೇನು ಕೆಲಸ ನಡೆದೈತೆ, ಇನ್ನೂ ಎಷ್ಟು ಕೆಲಸ ನಡೆಯುತ್ತೆ. ನೋಡಿ ಈ ಥರ ಸೈಡೆಲ್ಲ ಕಂಬಿಗಳೆಲ್ಲ ಹಾಕಿದ್ದಾರೆ, ಅಲ್ಲೇ ಓಡಾಡ್ತಾ ಇದ್ದಾರೆ ನೋಡಿ. ಇನ್ನೂ ನೋಡಿ ಇನ್ನೂ ಸ್ವಲ್ಪ ಕೆಲಸ ನುಗ್ಗಿ ಎಲ್ಲ ಕಂಬಿಗಳೆಲ್ಲ ಹಾಕ್ಕೊಂಡವ್ರೆ. ಇನ್ನು ಕೆಲಸ ಮುಗ್ದೈತೋ ಇಲ್ವೋ ನನಗೂ ಸರಿಯಾಗಿ ಗೊತ್ತಿಲ್ಲ. ಅಲ್ಲಿ ಇದ್ದಾರೆ, ಕೇಳೋಣ ಇರಿ, ನೋಡ್ತೀನಿ, ಕೇಳ್ತೀನಿ ಕೆಲಸ ಅಲ್ಲೇ ಮುಗ್ದೈತಾ ಅಂತ ಒಂದ್ಸಲ. ನೋಡಿ ಇಲ್ಲೆಲ್ಲ ಕಂಬಿಗಳೆಲ್ಲ ಇತ್ತು, ಯಾರೋ ನೋಡ್ಕೊಂಡೆ ಹೋಗ್ತಾರೆ. ಅಣ್ಣ ಅಲ್ಲೇ ಕೆಲಸ ಮುಗ್ದೋಯ್ತಾ? ಇನ್ನ ಇಲ್ವಾ? ಮತ್ತೆ vehicle ಎಲ್ಲ ಓಡಾಡ್ತೈತೆ.
ಓಡಾಡ್ತಾವೆ. ಕ್ಲೋಸ್ ಮಾಡಿದ್ದವೆಲ್ಲ ಕಟ್ಕೊಂಡು.
ಓಡಾಡ್ತಾವ್ರೆ ಇವತ್ತು ಅಲ್ಲಿ ಪೈಪ್ ಹಾಕ್ಬೇಕು, ಇದು ಮಾಡ್ಬೇಕು.
ಹಾಂ, ಇನ್ನು ಇನ್ನೊಂದು ಇನ್ನು ಎಷ್ಟೈತಣ್ಣ ಕೆಲಸ ಇನ್ನು?
ನಾನು ಸ್ವಲ್ಪ ಇದೆ.
ಹೌದಾ? ಇನ್ನೊಂದು ಎಷ್ಟು ದಿನದಾಗ ಕ್ಲೋಸ್ ಆಗುತ್ತೆ, ಮುಗಿಯುತ್ತೆ?
ಮಾಮೂಲಿ ಟೈಮ್ ಹೇಳಿರೋ ಟೈಮಲ್ಲಿ ಕ್ಲೋಸ್ ಮಾಡಿ.
ಹೌದಾ? ಹಾಂ, ನಾವೆಲ್ಲ ಅಲ್ಲೇ ಓಡಾಡ್ತಾ ಇದ್ರಲ್ಲ, ಮುಗ್ದೋಯ್ತೇನೋ ಅಂದ್ಕೊಂಡ್ವಿ ಅಲ್ಲೇ.
ಓಡಾಡ್ತಾ ಇದ್ದಾವೆ, ನಾವೇ ನೋಡ್ತಾ ಇದ್ದೀವಿ.
ಹಾಂ ಹಾಂ
ಅವರೆಲ್ಲ ನೈಟಲ್ಲಿ ಕೆಟ್ಟೋಗಿದ್ದಾವೆಲ್ಲ ಬಿಚ್ಚಿ ಬೇರೆ ತಂದು ಓಡಾಡ್ತಾವೆ.
ಹಾಂ, ಅದಕ್ಕೆ ಅಂತ ಎಲ್ಲ ಓಡಾಡ್ತಾ ಇದ್ದಾರೆ. ನಾವು ಅದೇ
ಹಿಂಗೆ ಓಡಾಡೋದು ಏನು ಕೆಲಸ ಮಾಡೋಕ್ಕಾಗುತ್ತೆ ಹೇಳಿ?
ಅದನ್ನೇ ಹೇಳಿ, ಅದನ್ನೇ ಎಲ್ಲ ಓಡಾಡ್ತಾವ್ರ ಅಲ್ಲೇ ಫುಲ್ಲು. ಈಗ ನಿಮಗೂ ಡಿಸ್ಟರ್ಬ್ ಆಗುತ್ತೆ ಈಗ ಇನ್ನೂ ಕೆಲಸ ಮಾಡಬೇಕು ಅಂದರೆ. ಅಲ್ಲಿ ಹಾಕಿಸ್ಬಿಡಿ ಮತ್ತೆ.
ಕ್ಲೋಸ್ ಮಾಡು.
ಹಾಂ ನೋಡಿ, ಇನ್ನೂ ಕೆಲಸ ನಡೀತಾವ್ರೆ. ಅದೇನೇ ಎಲ್ಲ ಅಡ್ಡ ಹಾಕಿದ್ದನ್ನು ತೆಗ್ದಿದ್ದಕ್ಕೇನೆ ಅಲ್ಲೇ ಜನಗಳೆಲ್ಲ ಓಡಾಡ್ತಾನೆ ಇದ್ದಾರೆ. ಅವ್ರಿಗೂ ಗೊತ್ತಿಲ್ಲ, ಜನಗಳಿಗೂ ಎಲ್ಲ ಕೆಲಸ ಮುಗ್ದೈತೆ ಅಂದ್ಕೊಂಡವ್ರೆ. ನೋಡಿ, ಇದೆಲ್ಲ ಮುಗ್ದೈತೆ ಅಲ್ಲೇ ಕೆಲಸ ಎಲ್ಲ, ಇದೆಲ್ಲ ಫುಲ್ಲು ಮುಗ್ದೈತೆ. ಇದೆಲ್ಲ ಮುಗ್ದೈತೆ ಅಂದರೆ ಒಂದೊಂದು ಸ್ವಲ್ಪ ಆಯ್ತಂತ ಅಷ್ಟೇ ಅಂತೆ ಕೆಲಸ. ಇನ್ನೊಂದು ಕಾಲು ಭಾಗ ಆಯ್ತು ಅಷ್ಟೇ, ಕಾಲು ಭಾಗನೂ ಇಲ್ಲ, ಕಡಿಮೆ, ಇನ್ನೇನಿಲ್ಲ ಕೆಲಸ, ಇನ್ನೇನು ಮುಗ್ದೋಗುತ್ತೆ. ಇನ್ನೂ ಐತೆ, ಆದರೆ ಎಲ್ಲ ವೆಹಿಕಲ್ಗಳು ಓಡಾಡ್ತಾವ್ರೆ. ಇನ್ನು ಅವ್ರ ಕೆಲಸ ಶುರು ಮಾಡೋ ತನಕ ಓಡಾಡ್ಕೊಳ್ಳಿ ಅಂತ ಸುಮ್ಮನೆ ಆಗೋರೆ ಅವರೂ. ಅಷ್ಟರಲ್ಲಿ ಬಂದ್ ಮಾಡ್ತಾರೆ. ನೋಡಿ, ಆದಷ್ಟು ಆದಷ್ಟು ಅಲ್ಲೇ ಮುಕ್ಕಾಲು ಪರ್ಸೆಂಟು ಕೆಲಸ ಮುಗ್ದೋಗೈತೆ ಅಲ್ಲೇ. ನೀವೇ ನೋಡಿ, ನಿಮಗೆ ಗೊತ್ತಾಗುತ್ತೆ ಇನ್ನೂ ಎಷ್ಟು ಕೆಲಸ ಇದೆ, ಇನ್ನೂ ಎಷ್ಟು ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ನಮ್ಮ ಇದು ತುಮಕೂರಿನ ಬ್ರಿಡ್ಜ್ ಕೆಳಗಡೆ ಕೆಲಸ ಎಷ್ಟಾಗೈತೆ ಅನ್ನೋದ್ರ ಬಗ್ಗೆ ನಾನಿವಾಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ತಿಳಿಸಿಕೊಟ್ಟಿದ್ದೀನಿ. ಅರ್ಧ ಭಾಗ ಆಗೈತೆ, ಮುಕ್ಕಾಲು ಭಾಗನೇ ಆಗೋಗ್ಬಿಟ್ಟೈತೆ ನೋಡಿ. ಬ್ರಿಡ್ಜ್ ಮೇಲೆ ಕೆಳಗಡೆ ಎಲ್ಲ ಇನ್ನೂ ಕೆಲಸ ಇದೆಲ್ಲ ನೋಡಿ, ಇದೆಲ್ಲ ಮಾಡ್ತಾನೆ ಇದ್ದಾರೆ ನೋಡಿ. ಇದೊಂದಿದು ನೋಡಿ, ಇದು ನೋಡಿ, ಆ ಕಡೆಯಿಂದನೂ ಅಲ್ಲೂ ಕೂಡ ಕಂಬಿನೇ ಹಾಕಿದ್ದಾರೆ. ನಾನು ಇವಾಗ ಗಾಂಧಿನಗರದ ಕಡೆಯಿಂದ ಬಂದೆ. ಈ ಕಡೆನೂ ಕೂಡ ಎಂಟ್ರೆನ್ಸ್ ಎರಡೂ ಕಡೆನಲ್ಲೂ ಕಂಬಿ ಎಲ್ಲ, ಆ ಸೈಡ್ಗೆಲ್ಲ ಕಂಬಿ ಎಲ್ಲ ಹಾಕಿದ್ದಾರೆ.
ನೋಡಿ, ಇನ್ನೊಂದು ಸ್ವಲ್ಪ ಅಲ್ಲೇ ಓಡಾಡ್ತಾನೆ ಅವರೇ ಅಂದ್ಕೊಂಡೆ. ಇನ್ನೊಂದು ಎರಡು ದಿನ ಅಷ್ಟೇ ಓಪನ್ ಆಗಿಬಿಡುತ್ತೆ. ಇನ್ನೊಂದು ಸ್ವಲ್ಪ ಆಯ್ತಂತ ಅಷ್ಟೇ ಅಂತೆ ಕೆಲಸ. ಅವರು ಕೂಡ ಹಿಂಗೆ ಓಡಾಡ್ತಾಯಿದ್ರೆ ನಾವು ಹೆಂಗೆ ಕೆಲಸ ಮಾಡಬೇಕು ಅಂತ ಹೇಳ್ತಾಯಿದ್ರು. ಆದರೆ ಓಡಾಡೋದನ್ನ ಈಗ ಬಂದ್ ಮಾಡಿ ಮತ್ತೆ ಕೆಲಸ ಶುರು ಮಾಡ್ತಾರೆ. ನೋಡಿ ಈಗ ಎಷ್ಟು ನೋಡಿ, ಈ ಕಡೆನೂ ಕಂಬಿ ಹಾಕಿದ್ದಾರೆ, ಈ ಕಡೆನೂ ಕೂಡ ಕಂಬಿ ಹಾಕಿದ್ದಾರೆ ನೋಡಿ. ಇಲ್ಲಿಂದೆಲ್ಲ ಓಡಾಡ್ತಾವ್ರೆ ನೋಡಿ. ಇಲ್ಲಿ ಅದೇನಿದು ಇಲ್ಲಿ ಬಂದ್ ಮಾಡಿದರು, ಆದರೂ ಓಪನ್ ಮಾಡ್ಕೊಂಡು ಓಡಾಡ್ತಾನೆ ಇದ್ದಾರೆ. ನೋಡಿ, ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಈ ವಿಡಿಯೋನ. ನೋಡಿ, ನಿಮಗೆ ಗೊತ್ತಾಯಿತು ಎಷ್ಟು ಬ್ರಿಡ್ಜ್ ಕೆಳಗಡೆ ಕೆಲಸ ಆಗೈತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ ವಿಡಿಯೋನ ಎಲ್ಲರೂ ಕೂಡ.